ಇತ್ತೀಚೆಗೆ ನೀವು No Palm Oil ಅಂತ ಲೇಬಲ್ ಇರುವಂತಹ ಅನೇಕ ವಸ್ತುಗಳನ್ನ ನೋಡಿರಬಹುದು. ಅಷ್ಟೇ ಯಾಕೆ, ಅನೇಕ ಪ್ಯಾಕ್ ಆಗಿರುವಂತಹ ಐಟಂಗಳ ಮೇಲೆ No Palm Oil ಅಂತ ದೊಡ್ಡದಾಗಿ ಬರ್ದಿರ್ತಾರೆ. ಯಾಕಂದ್ರೆ ನಮ್ ತಲೆಯಲ್ಲಿ ಕೂತಿರುವಂತಹ ಅಂಶ ಏನಂದ್ರೆ Palm Oil ಆರೋಗ್ಯಕ್ಕೆ ಕೆಟ್ಟದ್ದು ಅಂತ. ಇದು ನಿಜವಾಗ್ಲೂ ಸತ್ಯನಾ ಹೌದೋ ಅಲ್ವೋ ತಿಳಿಯೋದಕ್ಕೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಇದು ಕೇವಲ ಮಾರ್ಕೆಟಿಂಗ್ ತಂತ್ರನ ಅಥವಾ ನಿಜಕ್ಕೂ ಒಳ್ಳೆಯದಾ, ಅಥವಾ ಆರೋಗ್ಯಕ್ಕೆ ಈ ಎಣ್ಣೆ ಹೇಗೆ ಸಹಾಯ ಮಾಡುತ್ತೆ ಅಥವಾ ಹಾನಿ ಉಂಟು ಮಾಡುತ್ತೆ ಅಂತ ತಿಳ್ಕೊಳ್ಬೇಕಾ? ಹಾಗಾದ್ರೆ ಬನ್ನಿ ತಿಳಿಯೋಣ. Palm Oil ಬಗ್ಗೆ ಸಾಕಷ್ಟು ಗೊಂದಲಗಳಿದೆ. ಈ ಎಣ್ಣೆಯನ್ನ ಬಹುತೇಕ ಎಲ್ಲಾ ಪ್ಯಾಕೇಜ್ ಆಗಿರುವಂತಹ ಆಹಾರಗಳಲ್ಲಿ ಬಳಸ್ತಾರೆ. ಬಿಸ್ಕೆಟ್ ಇರಬಹುದು, ನ್ಯೂಡಲ್ಸ್ ಇರಬಹುದು, ಚಾಕೊಲೇಟ್ ಇರಬಹುದು. ಅದಲ್ಲದೆ ಶಾಂಪೂ, ಸೋಪ್ಗಳಂತಹ ವಸ್ತುಗಳ ತಯಾರಿಕೆಯಲ್ಲಿ ಕೂಡ ಪಾಮ್ ಆಯಿಲ್ನ ಬಳಸ್ತಾರೆ. ಹಾಗಾದ್ರೆ ಈ ಎಣ್ಣೆ ಯಾಕೆ ಇಷ್ಟೊಂದು ಜನಪ್ರಿಯವಾಗಿದೆ ಮತ್ತೆ ಹೆಚ್ಚು ಬಳಕೆಯಲ್ಲಿದೆ ಗೊತ್ತಾ? ಮೊದಲನೇದು ಕಡಿಮೆ ಬೆಲೆ. ಬೇರೆ ಎಲ್ಲಾ ಎಣ್ಣೆಗಳಿಗೆ ಹೋಲಿಸಿದ್ರೆ ಇದು ತುಂಬಾ ಅಗ್ಗವಾಗಿ ನಿಮ್ಗೆ ಸಿಗತ್ತೆ. ಇನ್ನು ದೀರ್ಘಕಾಲ ಬಾಳಿಕೆ ಬರುತ್ತೆ, ಯಾಕಂದ್ರೆ ಇದು ಬೇಗ ಹಾಳಾಗೋದಿಲ್ಲ. ಹಾಗಾಗಿ ಇದನ್ನ ಹಾಕಿ ತಯಾರಿಸಿರುವಂತಹ ಉತ್ಪನ್ನಗಳು ಹೆಚ್ಚು ಕಾಲ ಬಾಳಿಕೆಯಲ್ಲಿ ಇರುತ್ತೆ. ಇನ್ನು ಅನುಕೂಲಕರ ಸ್ಥಿತಿಯನ್ನ ಉಂಟು ಮಾಡುತ್ತೆ. ಇದು ರೂಮ್ ಟೆಂಪರೇಚರ್ನಲ್ಲಿ ಅರೆಘನವಾಗಿ ಇರುತ್ತೆ. ಇದರಿಂದಾಗಿ ಬೇಕಿಂಗ್ ಉತ್ಪನ್ನಗಳಿಗೆ ಇದೊಂದು ಉತ್ತಮ ರೂಪವನ್ನ ಕೊಡುತ್ತೆ. ಹಾಗಾದ್ರೆ ಆರೋಗ್ಯದ ಮೇಲೆ ಪಾಮ್ ಆಯಿಲ್ ಸೇವನೆಯಿಂದಾಗುವಂತಹ ಪರಿಣಾಮಗಳೇನು? ಮೊದಲನೇದು, ಪಾಮ್ ಆಯಿಲ್ ಅನ್ನೋದು ಒಂದು ಸಸ್ಯಜನ್ಯ ಎಣ್ಣೆ. ಇದರಲ್ಲಿ ವಿಟಮಿನ್ ಎ, ಇ ಅಂತಹ ನೈಸರ್ಗಿಕ ಆಂಟಿ ಆಕ್ಸಿಡೆಂಟ್ಗಳಿದೆ. ಈ ಪೋಷಕಾಂಶಗಳು ಹೃದಯ ಮತ್ತೆ ಮೆದುಳಿಗೆ ಸಹಕಾರಿ. ಹಾಗಿದ್ರೆ ಇದ್ಯಾಕೆ ತೊಂದರೆ ಅಂತ ಯೋಚಿಸ್ತಾ ಇದ್ದೀರಾ? ಇಲ್ಲೊಂದು ಸಮಸ್ಯೆ ಇದೆ. ಇದರಲ್ಲಿ ಸ್ಯಾಚುರೇಟೆಡ್ ಕೊಬ್ಬಿನಾಂಶ ಹೆಚ್ಚಾಗಿರುತ್ತೆ. ಸಮತೋಲಿತ ಆಹಾರದಲ್ಲಿ ಪಾಮ್ ಆಯಿಲ್ನ ಮಿತವಾಗಿ ಸೇವಿಸಿದ್ರೆ ಇದು ಸುರಕ್ಷಿತ. ಆದ್ರೆ ಅತಿಯಾಗಿ ಬಳಸಿದಾಗ ಹೃದಯದ ರಕ್ತನಾಳಗಳ ಸಮಸ್ಯೆಗೆ ಕಾರಣ ಆಗಬಹುದು. ಅನ್ಸ್ಯಾಚುರೇಟೆಡ್ ಕೊಬ್ಬುಗಳು ಹೆಚ್ಚಿರುವಂತಹ ಆಲಿವ್ ಆಯಿಲ್ ಇರಬಹುದು, ಕೆನೋಲಾ ಆಯಿಲ್ ಇರಬಹುದು, ಇದು ಹೃದಯದ ಆರೋಗ್ಯಕ್ಕೆ ಹೆಚ್ಚು ಉತ್ತಮ. ಇನ್ನು ಪಾಮ್ ಆಯಿಲ್ ಸಂಪೂರ್ಣವಾಗಿ ಕೆಟ್ಟದ್ದಲ್ಲ. ಈಗಾಗಲೇ ಹೇಳಿದಾಗೆ ಮಿತವಾಗಿ ಬಳಸಿದ್ರೆ ಇದು ಸುರಕ್ಷಿತ. ಆದರೆ ಇದು ಇತರ ಆರೋಗ್ಯಕರ ಎಣ್ಣೆಗೆ ಹೋಲಿಸಿದ್ರೆ ಇದರಲ್ಲಿ ಪ್ರಯೋಜನಗಳು ಕಡಿಮೆ ಇರಬಹುದು. ಹಾಗಾಗಿ No Palm Oil ಅಂತ ಇರುವಂತಹ ಎಲ್ಲಾ ಪ್ರಾಡಕ್ಟ್ಗಳನ್ನ ಉತ್ತಮ ಅಂತ ನೀವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಮತೋಲಿತ ಆಹಾರ ಹಾಗೆ ಮಿತವಾಗಿರುವಂತಹ ಬಳಕೆ ಯಾವುದೇ ಎಣ್ಣೆ ವಿಷಯದಲ್ಲಿ ಮುಖ್ಯ. ನಿಮ್ಗೆ ಈ ಮಾಹಿತಿ ಉಪಯುಕ್ತವಾಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗಾದ್ರೆ ನಿಮ್ಮ ಫ್ರೆಂಡ್ಗೆ ಇದನ್ನ ಶೇರ್ ಮಾಡೋದಕ್ಕೆ ಮರಿಬೇಡಿ. ಹೆಚ್ಚಿನ ಮಾಹಿತಿ ತಿಳಿಯೋದಕ್ಕಾಗಿ, ಲೇಖನಗಳನ್ನು ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ಗೆ ಭೇಟಿ ಕೊಡಿ.